ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಸ್ವಲ್ಪ ಆತಂಕಕಾರಿ ಅನ್ಬಹುದು. ದುಬೈನಲ್ಲಿ ಒಂದು ಬ್ರೋಕರೇಜ್ ಸಂಸ್ಥೆ, ಗಲ್ಫ್ ಫಸ್ಟ್ ಕಮರ್ಷಿಯಲ್ ಬ್ರೋಕರ್ಸ್ ಅಂತ, ಅದು ಒಂದೇ ರಾತ್ರಿಯಲ್ಲಿ ಮಾಯವಾಗಿದೆ.
ಹೌದು. ಹೌದು, ಇದು ನಿಜಕ್ಕೂ ಆಘಾತಕಾರಿ ಸುದ್ದಿ.
ಈ ಬಗ್ಗೆ ಬಂದಿರೋ ವರದಿಗಳ ಆಧಾರದ ಮೇಲೆ ಇಲ್ಲಿ ನಿಜವಾಗಿ ಏನಾಯಿತು ಮತ್ತೆ ನಮ್ಮ ಭಾರತೀಯ ಹೂಡಿಕೆದಾರರ ಮೇಲೆ ಇದರ ಪರಿಣಾಮ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಈ ಸಂಸ್ಥೆ ಇದ್ದಿದ್ದು ದುಬೈನ ಬಿಸ್ನೆಸ್ ಬೇಯಲ್ಲಿ ಕ್ಯಾಪಿಟಲ್ ಗೋಲ್ಡನ್ ಟವರ್ ಅಂತ.
ಓಕೆ.
ಅಲ್ಲಿ ಸುಮಾರು ಒಂದು 40 ಸಿಬ್ಬಂದಿ ಇದ್ರು ಅಂತ ಮಾಹಿತಿ. ಇವರು ಮುಖ್ಯವಾಗಿ ಫಾರೆಕ್ಸ್ ಹೂಡಿಕೆ, ಅಂದ್ರೆ ಕರೆನ್ಸಿ ಟ್ರೇಡಿಂಗ್ ಬಗ್ಗೆ ಜನರಿಗೆ ಹೇಳ್ತಾ ಇದ್ರು.
ಅದು ಕೋಲ್ಡ್ ಕಾಲಿಂಗ್ ಮೂಲಕ ಅಲ್ವಾ? ಅಂದ್ರೆ ಅಪರಿಚಿತರಿಗೆಲ್ಲ ಫೋನ್ ಮಾಡಿ.
ಹೌದು, ಪರಿಚಯ ಇಲ್ಲದವರಿಗೆ ನೇರವಾಗಿ ಕರೆ ಮಾಡಿ ಹೂಡಿಕೆ ಮಾಡಿ ಲಾಭ ಗಳಿಸಿ ಅಂತ ಆಮಿಷ ಒಡ್ಡೋದು.
ಅದೇ. ಈಗ ಆಫೀಸ್ ನೋಡಿದ್ರೆ ದಂಗಾಗುತ್ತೆ ಅಂತ ವರದಿಗಳು ಹೇಳ್ತಿವೆ, ಪೂರ್ತಿ ಖಾಲಿ.
ಹೌದು, ಸಂಪೂರ್ಣ ಬರಿದಾಗಿದೆ. ಫೋನ್ ಲೈನ್ಗಳೆಲ್ಲ ಕಿತ್ತು ಹೋಗಿವೆ ಅಂತ. ಎಲ್ಲೆಲ್ಲೂ ಧೂಳು.
ಅಯ್ಯೋ.
ಕೇವಲ ಒಂದು ಮಾಪ್, ಬಕೆಟ್, ಆಮೇಲೆ ಕಸದು ಬುಟ್ಟಿ ಬಿಟ್ರೆ ಏನೂ ಇಲ್ಲವಂತೆ.
ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಕೂಡ ಹೇಳಿದ್ದಾರೆ, ಅವರು ಕೀ ವಾಪಸ್ ಕೊಟ್ಟು ಎಲ್ಲ ಖಾಲಿ ಮಾಡಿ ತುಂಬಾ ಅವಸರದಲ್ಲಿ ಹೋದ್ರು ಅಂತ. ಹೀಗಿದ್ದಕ್ಕಿದ್ದಂತೆ ಹೋಗೋದು ಅಂದ್ರೆ ಏನಿದು?
ಇದು ಖಂಡಿತವಾಗಿಯೂ ವಂಚನೆಯ ಸೂಚನೆ ಅಲ್ವಾ? ಇದರ ಪರಿಣಾಮ ನೋಡಿ ತುಂಬಾ ಗಂಭೀರವಾಗಿದೆ. ಹಲವಾರು ಹೂಡಿಕೆದಾರರು, ಅದರಲ್ಲೂ ಮುಖ್ಯವಾಗಿ ಗಮನಾರ್ಹ ಸಂಖ್ಯೆಯ ಭಾರತೀಯರು ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ.
ಅಯ್ಯಯ್ಯೋ. ಹಾಗಾದ್ರೆ ಕೆಲವರ ಕಥೆಗಳನ್ನ ನೋಡೋಣ. ಕೇರಳದ ಮೊಹಮ್ಮದ್ ಮತ್ತೆ ಫಯಾಜ್ ಪೊಯಿಲ್ ಅಂತ ಸಹೋದರರು.
ಹೌದು, ಕೇಳಿದ್ದೀನಿ.
ಅವರು ಸುಮಾರು $75,000 ಕಳ್ಕೊಂಡಿದ್ದಾರೆ. ಅಂದ್ರೆ ಸರಿಸುಮಾರು 60 ಲಕ್ಷ ರೂಪಾಯಿಗಿಂತ ಹೆಚ್ಚು.
ಅಬ್ಬಾ, ದೊಡ್ಡ ಮೊತ್ತ.
ಫಯಾಜ್ ಹೇಳಿದ ಪ್ರಕಾರ, ಏನಾಯ್ತು ಅಂತ ಕೇಳೋಕ್ ಬಂದ್ರೆ ಇಲ್ಲಿ ಯಾರೂ ಇಲ್ಲ, ಬರೀ ಖಾಲಿ ಆಫೀಸ್ ಅಂತ ತುಂಬಾ ನೋವಿನಿಂದ ಹೇಳ್ಕೊಂಡಿದ್ದಾರೆ.
ಅವರ ರಿಲೇಶನ್ಶಿಪ್ ಮ್ಯಾನೇಜರ್ ಅಂತ ಇರ್ತಾರಲ್ಲ, ಗ್ರಾಹಕರನ್ನ ನೋಡ್ಕೊಳ್ಳೋರು, ಅವರು ಮೊದಲು $1,000ನಷ್ಟು ಸಣ್ಣ ಮೊತ್ತದಿಂದ ಶುರು ಮಾಡಿಸಿದ್ದಾರೆ. ಸ್ವಲ್ಪ ಲಾಭನೂ ತೋರಿಸಿದ್ದಾರೆ ಮೊದಲು.
ನಂಬಿಕೆ ಬರೋ ಹಾಗೆ.
ಹೌದು, ಅದೇ ತಂತ್ರ. ಆಮೇಲೆ ನಿಧಾನವಾಗಿ ನಂಬಿಕೆ ಬಂದ್ಮೇಲೆ ದೊಡ್ಡ ಮೊತ್ತ ಹಾಕಿ ಇನ್ನೂ ಜಾಸ್ತಿ ಲಾಭ ಬರುತ್ತೆ ಅಂತ ಒತ್ತಡ ಹಾಕಿದ್ದಾರೆ.
ಇದು ಸಾಮಾನ್ಯ ಮೋಸದ ತಂತ್ರ ಅಲ್ವಾ?
ಹೌದು, ಕ್ಲಾಸಿಕ್ ತಂತ್ರ ಇದು. ಇನ್ನೊಬ್ಬ ಹೂಡಿಕೆದಾರರ ಕಥೆ ಇದೆಯಲ್ಲ, ಅದು ಇನ್ನೂ ಶಾಕಿಂಗ್.
ಹೌದಾ?
ಅವ್ರು ಕಳೆದುಕೊಂಡಿದ್ದು ಬರೋಬ್ಬರಿ $230,000, ಅಂದ್ರೆ ಸುಮಾರು 1.9 ಕೋಟಿ ರೂಪಾಯಿ.
ಏನು, 1.9 ಕೋಟಿನಾ?
ಅವ್ರಿಗೆ ಸಹಾಯ ಮಾಡೋಕೆ ಕನ್ನಡ ಮಾತಾಡೋ ರಿಲೇಶನ್ಶಿಪ್ ಮ್ಯಾನೇಜರ್ ಕೂಡ ಇದ್ರು ಅಂತ ಕೇಳ್ದೆ.
ಹೌದು, ಅವರ ಅನುಭವನೂ ಹೆಚ್ಚು ಕಡಿಮೆ ಒಂದೇ ರೀತಿ. ಮೊದಲು ಸಣ್ಣ ಲಾಭ ತೋರಿಸೋದು, ಆಮೇಲೆ ಸ್ವಲ್ಪ ಹಣ ವಾಪಸ್ ತಗೊಳ್ಳೋಕೆ ಬಿಡೋದು. ಆಗ ಪೂರ್ತಿ ನಂಬಿಕೆ ಬರುತ್ತೆ ಅಲ್ವಾ?
ಹೌದು.
ಒಮ್ಮೆ ದೊಡ್ಡ ಮೊತ್ತ ಹೂಡಿಕೆ ಮಾಡಿದ ಮೇಲೆ ಆಮೇಲೆ ಹಣ ವಾಪಸ್ ಕೊಡಲ್ಲ. ಬದಲಿಗೆ ಇನ್ನೂ ರಿಸ್ಕ್ ಇರೋ ಟ್ರೇಡ್ ಮಾಡಿ, ಇನ್ನೂ ಹೆಚ್ಚು ಹಣ ಹಾಕಿ ಅಂತ ಪದೇ ಪದೇ ಒತ್ತಾಯ ಮಾಡೋದು.
ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಗಲ್ಫ್ ಫಸ್ಟ್ನೋರು ಹೂಡಿಕೆದಾರರನ್ನ ಸಿಗ್ಮಾ ಒನ್ ಕ್ಯಾಪಿಟಲ್ ಅಂತ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕನೇ ಟ್ರೇಡ್ ಮಾಡೋಕೆ ಹೇಳ್ತಿದ್ರು ಅಂತ.
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್.
50,000 ಕಳ್ಕೊಂಡ ಮೊಹಮ್ಮದ್ ಅನ್ನೋ ಇನ್ನೊಬ್ಬ ಹೂಡಿಕೆದಾರ ಹೇಳಿದ ಪ್ರಕಾರ, ಸಿಬ್ಬಂದಿ ಗಲ್ಫ್ ಫಸ್ಟ್ ಮತ್ತೆ ಸಿಗ್ಮಾ ಒನ್ ಎರಡೂ ಒಂದೇ ಕಂಪನಿ ಅನ್ನೋ ಹಾಗೆ ಮಾತಾಡ್ತಿದ್ರಂತೆ.
ಇಲ್ಲಿ ನೋಡಿ, ದೊಡ್ಡ ಸಮಸ್ಯೆ ಇರೋದೇ ಇಲ್ಲಿ. ಈ ಸಿಗ್ಮಾ ಒನ್ ಕ್ಯಾಪಿಟಲ್ ಅನ್ನೋದು ಒಂದು ಅನಿಯಂತ್ರಿತ ವೇದಿಕೆ ಅಂದ್ರೆ
ಅಂದ್ರೆ ಅದಕ್ಕೆ ಯಾವುದೇ ಅಧಿಕೃತ ಲೈಸೆನ್ಸ್ ಇರ್ಲಿಲ್ವಾ ದುಬೈ ಸರ್ಕಾರದ ಕಡೆಯಿಂದ?
ಖಂಡಿತವಾಗಿಯೂ ಇಲ್ಲ. ದುಬೈನ ಮುಖ್ಯ ಹಣಕಾಸು ನಿಯಂತ್ರಣ ಸಂಸ್ಥೆಗಳು DFSA ಅಥವಾ SCA ಅಂತಾರಲ್ಲ, ಅವರಿಂದ ಯಾವುದೇ ಪರವಾನಿಗೆ ಇರಲಿಲ್ಲ.
ಓ, ನಿಯಂತ್ರಣ ಇಲ್ಲದ ವೇದಿಕೆ ಅಂದ್ರೆ ಹೂಡಿಕೆದಾರರ ಹಣಕ್ಕೆ ಯಾವ ಭದ್ರತೆಯೂ ಇರಲ್ವಾ?
ಬಹುತೇಕ ಇರಲ್ಲ. ನೋಡಿ, ನಿಯಂತ್ರಿತ ಸಂಸ್ಥೆಗಳು ಹೂಡಿಕೆದಾರರ ಹಣವನ್ನ ತಮ್ಮ ಕಂಪನಿಯ ಹಣದಿಂದ ಬೇರೆಯಾಗಿ ಇಡಬೇಕು. ಕೆಲವು ನಿಯಮಗಳನ್ನ ಪಾಲಿಸಬೇಕು. ಏನಾದರೂ ಸಮಸ್ಯೆ ಆದರೆ ದೂರು ಕೊಡೋಕ್ ವ್ಯವಸ್ಥೆ ಇರುತ್ತೆ.
ಸರಿ ಸರಿ.
ಈ ಅನಿಯಂತ್ರಿತ ವೇದಿಕೆಗಳಲ್ಲಿ ಇದೆಲ್ಲ ಇರಲ್ಲ. ದುಡ್ಡು ಹೋದ್ರೆ ಕೇಳೋಕೆ ಯಾರೂ ಇರಲ್ಲ. ಅದಕ್ಕೆ ಹೂಡಿಕೆದಾರರು ಈಗ ಅವರ ದಾಖಲೆಗಳನ್ನ, ಲೈಸೆನ್ಸ್ಗಳನ್ನ ಚೆಕ್ ಮಾಡಬೇಕಿತ್ತು ಅಂತ ಪಶ್ಚಾತ್ತಾಪ ಪಡ್ತಿದ್ದಾರೆ.
ನಿಜಕ್ಕೂ ತುಂಬಾ ಎಚ್ಚರಿಕೆಯಿಂದ ಇರಬೇಕಾದ ವಿಷಯ. ಸಂಜೀವ್ ಅನ್ನೋ ಇನ್ನೊಬ್ಬ ವ್ಯಕ್ತಿ ಖಚಿತವಾದ ಸುರಕ್ಷಿತ ಆದಾಯ ಬರುತ್ತೆ ಅಂತ ನಂಬಿಸಿ ಜೀವನದ ಸಂಪೂರ್ಣ ಉಳಿತಾಯವನ್ನೇ ಹಾಕಿದ್ದಾರಂತೆ.
ಅಯ್ಯೋ ಪಾಪ. ಈ ಖಚಿತ ಆದಾಯ ಅನ್ನೋ ಪದ ಕೇಳಿದ ತಕ್ಷಣ ನಾವು ಅಲರ್ಟ್ ಆಗ್ಬೇಕು. ಫಾರೆಕ್ಸ್ನಂತಹ ಮಾರುಕಟ್ಟೆಗಳಲ್ಲಿ ಖಚಿತತೆ ಅನ್ನೋದು ಇರಲ್ಲ.
ಸತ್ಯ. ಸದ್ಯಕ್ಕೆ ಈ ಕೇಸ್ನಲ್ಲಿ ಏನಾದ್ರೂ ಪ್ರೋಗ್ರೆಸ್ ಆಗಿದ್ಯಾ?
ಹೌದು, ದುಬೈ ಪೊಲೀಸರು ಗಲ್ಫ್ ಫಸ್ಟ್ ಕಮರ್ಷಿಯಲ್ ಬ್ರೋಕರ್ಸ್ ಮತ್ತೆ ಆ ಸಿಗ್ಮಾ ಒನ್ ಕ್ಯಾಪಿಟಲ್ ಎರಡೂ ಮೇಲೂ ಕೇಸ್ ಹಾಕಿದ್ದಾರೆ. ತನಿಖೆ ನಡೀತಿದೆ. ಇನ್ನೂ ಹೆಚ್ಚು ಹೆಚ್ಚು ಜನ ಮುಂದೆ ಬಂದು ದೂರು ಕೊಡ್ತಿದ್ದಾರೆ ಅಂತ ವರದಿಗಳು ಹೇಳ್ತಿವೆ.
ಹಾಗಾದ್ರೆ ಈ ಇಡೀ ಘಟನೆಯ ಸಾರಾಂಶ ಏನು? ಒಂದು ಸಂಸ್ಥೆ ದಿಢೀರಂತ ಮಾಯ ಆಗುತ್ತೆ, ಹೂಡಿಕೆದಾರರು ಕೋಟಿಗಟ್ಲೆ ಕಳ್ಕೊಳ್ತಾರೆ. ಅದಕ್ಕೆ ಕಾರಣ ಲೈಸೆನ್ಸ್ ಇಲ್ಲದ ಪ್ಲಾಟ್ಫಾರ್ಮ್ಗಳ ಬಳಕೆ ಮತ್ತು
ಮತ್ತು ನಂಬಿಕೆ ಗಳಿಸಿ ಮೋಸ ಮಾಡೋ ಒಂದು ವ್ಯವಸ್ಥಿತ ತಂತ್ರ. ಆರಂಭದಲ್ಲಿ ಸಣ್ಣ ಲಾಭ, ಆಮೇಲೆ ದೊಡ್ಡ ಹೂಡಿಕೆಗೆ ಒತ್ತಡ, ಕೊನೆಗೆ ಹಣ ಸಿಗದ ಹಾಗೆ ಮಾಡೋದು.
ಇವೆಲ್ಲ ದೊಡ್ಡ ಅಪಾಯದ ಸೂಚನೆಗಳು.
ಖಂಡಿತವಾಗಿ. ಯಾವುದೇ ಹೂಡಿಕೆ ಮಾಡೋ ಮೊದಲು, ಅದರಲ್ಲೂ ಫಾರೆಕ್ಸ್ನಂತಹ ಕಡೆ, ಗ್ಯಾರಂಟಿ ರಿಟರ್ನ್ಸ್ ಅಂತ ಯಾರಾದರೂ ಹೇಳಿದ್ರೆ ತಕ್ಷಣ ಅನುಮಾನ ಪಡಬೇಕು. ಆ ಸಂಸ್ಥೆಯ ಹಿನ್ನೆಲೆ ಏನು, ಅವರಿಗೆ ಅಧಿಕೃತ ಪರವಾನಗಿ ಇದೆಯಾ ಇಲ್ವಾ ಅನ್ನೋದನ್ನ ಚೆನ್ನಾಗಿ ಪರಿಶೀಲನೆ ಮಾಡಲೇಬೇಕು.
ಇದು ಬಹಳ ಮುಖ್ಯವಾದ ಪಾಠ. ಈ ಪರವಾನಿಗೆ ಪರಿಶೀಲನೆ ಜೊತೆಗೆ ಇಂತಹ ಮೋಸಗಳಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋಕೆ ಹೂಡಿಕೆದಾರರು ಬೇರೆ ಯಾವ ಮುನ್ನೆಚ್ಚರಿಕೆಗಳನ್ನ ತಗೋಬೋದು? ಇದು ನಾವು ಯೋಚನೆ ಮಾಡ್ಬೇಕಾದ ಪ್ರಶ್ನೆ ಅಲ್ವಾ?